Hi hello friends, welcome back to our ಚಾನಲ್ನ ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನನ್ನ ಸೋಮವಾರ ರುಟೀನ್ ವ್ಲಾಗ್ನ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೋಮವಾರ ಅನ್ನೋದು ನಂಗೆ ತುಂಬ ಅಂದರೆ ತುಂಬಾ ಇಷ್ಟವಾಗಿರೋವಂಥ ದಿನ, ಹಾಗೆ ತುಂಬಾ ಡಿಫ್ರೆಂಟ್ ಆಗಿರುತ್ತೆ ಇವತ್ತಿನ ದಿನ ಅನ್ನೋದು ನನಗೆ. ಇವತ್ತು ಒಂದು ಸ್ಪೆಷಲಾಗಿ ಒಂದು ಒಂದಷ್ಟು ಮನಸ್ಸಲ್ಲಿ ಅಂದ್ಕೊಂಡು ದೇವ್ರ ಪೂಜೆನ ಸ್ಟಾರ್ಟ್ ಮಾಡಿದೆ. ಇವತ್ತು ಸೋಮವಾರ ಆಗಿರೋದ್ರಿಂದ ಮನೆ ದೇವ್ರ ವಾರನೂ ಕೂಡ ಹೌದು. ಹಾಗಾಗಿ ಇವತ್ತು ಉಪವಾಸ ಇರೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಇವಾಗ ಮಾರ್ನಿಂಗ್ನಿಂದ ಏನೂ ತಿಂದಿಲ್ಲ. ಈವ್ನಿಂಗ್ ಟೈಮಲ್ಲಿ ಸಂಜೆ ದೀಪ ಹಚ್ಚಿದಾದಮೇಲೆ ನಾನು ಅವಾಗ ಏನಾದರೂ ಹಾಲು ಕುಡಿಯೋದು ಅಥವಾ ಏನಾದರೂ ಒಂದು ಸ್ವಲ್ಪ ಫ್ರೂಟ್ಸು ಆ ಥರ ತೊಗೋತೀನಿ. ಅಲ್ಲಿವರೆಗೂ ಕೂಡ ಏನೂ ಇಲ್ಲ. ತುಂಬ ದಿನದಿಂದ ಅನ್ಕೋತಾ ಇದ್ದೆ ಇದನ್ನು ಮಾಡಬೇಕು ಅಂತ ಹೇಳಿ, ಆದರೆ ಮಾಡೋದಕ್ಕಾಗಿರಲಿಲ್ಲ. ಇವತ್ತು ಅದನ್ನು ಮಾಡ್ತಾಯಿದ್ದೀನಿ. ಹಾಗೆ ದೇವ್ರಿಗೆ ಅಭಿಷೇಕ ಕೂಡ ಮಾಡ್ತಾಯಿದ್ದೀನಿ. ಅಭಿಷೇಕ ಹಾಗೆ ಮಾಡಬೇಕು ಹೀಗೆ ಮಾಡಬೇಕಂತಂದೇನಿಲ್ಲ, ನಮ್ಮ ಇಷ್ಟದ ಪ್ರಕಾರ. ಅಂದರೆ ನಮ್ಗೆ ಯಾವ್ದು ಮನೇಲಿ ಇದೆಯೋ ಅಥವಾ ಬರೀ ನೀರಲ್ಲಿ ಮಾಡಿದರೂ ಕೂಡ ಅಭಿಷೇಕ ದೇವ್ರಿಗೆ ಸಲ್ಲುತ್ತೆ.
ಓಂ ಶಿವಾಯ ನಮಃ. ಓಂ ಮಹೇಶ್ವರಾಯ ನಮಃ. ಓಂ ಶಂಭವೇ ನಮಃ. ಓಂ ಪಿನಾಕಿನೇ ನಮಃ. ಓಂ ಶಶಿಶೇಖರಾಯ ನಮಃ. ಓಂ ವಾಮದೇವಾಯ ನಮಃ. ಓಂ ವಿರೂಪಾಕ್ಷಾಯ ನಮಃ. ಓಂ ಕಪರ್ದಿನೇ ನಮಃ. ಓಂ ನೀಲಲೋಹಿತಾಯ ನಮಃ. ಓಂ ಶಂಕರಾಯ ನಮಃ. ಓಂ ಶೂಲಪಾಣೇ ನಮಃ. ಓಂ ಖಟ್ವಂಗಿನೇ ನಮಃ. ಓಂ ವಿಷ್ಣುವಲ್ಲಭಾಯ ನಮಃ. ಓಂ ಶಿಪಿವಿಷ್ಟಾಯ ನಮಃ. ಓಂ ಅಂಬಿಕಾನಾಥಾಯ ನಮಃ. ಓಂ ಶ್ರೀಕಂಠಾಯ ನಮಃ. ಓಂ ಭಕ್ತವತ್ಸಲಾಯ ನಮಃ. ಓಂ ಭವಾಯ ನಮಃ. ಓಂ ಶರ್ವಾಯ ನಮಃ. ಓಂ ತ್ರಿಲೋಕೇಶಾಯ ನಮಃ. ಓಂ ಓಂ ಶಶಿಕಂಠಾಯ ನಮಃ.
ಇವತ್ತು ನಾನಿಲ್ಲಿ ನೂರ ಎಂಟು ಶಿವನ ನಾಮಾವಳಿಗಳನ್ನ ಹೇಳ್ಕೋತಾ ನಾನಿಲ್ಲಿ ಅಭಿಷೇಕ ಮಾಡ್ತಾ ಇದ್ದೀನಿ. ಪ್ರತಿ ಸಲ ಸೋಮವಾರನೂ ಕೂಡ ಶಿವನ ಏನು ಶತನಾಮಾವಳಿ ಇದೆಯೋ ನೂರ ಎಂಟು ಶತನಾಮಾವಳಿ ಅದನ್ನು ಹೇಳ್ಕೊತಾ ಇದ್ದೆ. ಹಾಗೆ ಲಿಂಗಾಷ್ಟಕಂ ಹೇಳ್ಕೊಳೋದು ಮತ್ತು ಕೆಲವೊಂದಷ್ಟು ಶಿವನ ಸ್ತೋತ್ರಗಳನ್ನ ಹೇಳ್ಕೊಳೋದೆಲ್ಲ ಮಾಡ್ತಾ ಇದ್ದೆ. ಅದೊಂದು ರೀತಿ ನನಗೆ ಪಾಸಿಟಿವಿಟಿಯನ್ನು ಕೊಡುತ್ತೆ. ಹಾಗೆ ಇನ್ನೊಂದೇನೆಂದರೆ, ಇನ್ನೂ ಹೆಚ್ಚಾಗಿ ಪೂಜೆ ಮಾಡೋದಕ್ಕೆ ಹಾಗೆ ಈ ರೀತಿ ಏನಾದರೂ ನನಗೆ ಪೂಜೆನ ಇನ್ನೂ ಸ್ವಲ್ಪ ಏನಾದರೂ ವೆರೈಟಿಯಾಗಿ ಮಾಡಬೇಕು ಅಂತಂದು ಹೇಳಿಬಿಟ್ಟು ನನಗಿನ್ನೂ ಆಸಕ್ತಿ ಜಾಸ್ತಿ ಆಗುತ್ತೆ. ಹಾಗಾಗಿ ಈ ರೀತಿ ಕೆಲವೊಂದಷ್ಟು ಮಾಡ್ತಾ ಇರ್ತೀನಿ. ಈ ಮಧ್ಯೆ ಇದೆಲ್ಲದನ್ನು ಕೂಡ ಬಿಟ್ಬಿಟ್ಟಿದೆ. ಕೆಲವೊಂದಷ್ಟು ಇರುತ್ತಲ್ವ ತಾಪತ್ರಯಗಳು, ಕೆಲವೊಂದಷ್ಟು ನೋವುಗಳು, ಅದೆಲ್ಲ ಆಗಿ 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 ಏ ಯಾವ ದೇವರು ಇಲ್ಲ ನನಗೆ ಅನ್ನೋ ಥರ ಫೀಲಾಗಿ ಎಲ್ಲದನ್ನು ಕೂಡ ಬಿಟ್ಟಿದ್ದೆ. ಆಮೇಲೆ ನನಗೆಲ್ಲೋ ಅನ್ನಿಸ್ತು ನಾನು ಮಾಡ್ತಾ ಇರೋ ತಪ್ಪು ಅಂತ. ಯಾಕಂತಂದರೆ ನಾವು ಒಳ್ಳೇದಾದಮೇಲೆ ಏ ದೇವ್ರು ನಮ್ಮ ಕಡೆ ಇದ್ದಾನೆ, ದೇವ್ರು ನಮ್ಮ ಕೈ ಬಿಡಲಿಲ್ಲ, ನಂಬಿದ್ದನ್ನು ಕೈ ಬಿಡಲಿಲ್ಲ ಅಂತ ಹೇಳಿ ಎಲ್ಲ ಹೇಳ್ತೀವಿ. ಅಕಸ್ಮಾತ್ ನಮ್ಗೆ ಸ್ವಲ್ಪ ಕೆಟ್ಟದಾಯಿತು, ಇಲ್ಲ ನಮಗೇನೋ ಒಂದು ಸ್ವಲ್ಪ ಏನೋ ಒಂದು ಕೆಡುಕಾಯಿತು ಅಂದಾಗ ದೇವ್ರನ್ನೇ ದೂಷಿಸ್ತೀವಿ, ದೇವ್ರು ನಮ್ಮ ಕಡೆ ಇಲ್ಲ, ದೇವ್ರು ನಾವು ಏನು ಪೂಜೆ ಮಾಡಿದರು ಏನು ಮಾಡಿದರೂ ಕೂಡ ನಮಗೆ ಆ ದೇವ್ರು ಒಳ್ಳೇದು ಮಾಡಲ್ಲ, ಮತ್ತೇನಕ್ಕೆ ಮಾಡಬೇಕು ಅಂತ ಅನ್ಕೋತೀವಿ. ಅದೆಲ್ಲ ತಪ್ಪು ಅಂತ ನನ್ಗೆ ಅರಿವಾಯಿತು. ಯಾಕಂದರೆ ನಮಗೆ ಒಳ್ಳೆಯದು ಕೊಟ್ಟಾಗ ನಾವು ಎಷ್ಟು ಖುಷಿ ಪಡ್ತೀವೋ, ಕೆಟ್ಟದ್ದು ಕೊಟ್ಟಾಗ ಓಕೆ, ಇದು ನಮ್ಮ ಜೀವನದಲ್ಲಿ ನಮ್ಮ ಪಾಲಿಗೆ ಇದು ಬರೋ ಅಂಥದ್ದಿತ್ತು, ಸೊ ಬಂದಿದೆ ಮುಗೀತು ಅಂತ ಹೇಳ್ಬಿಟ್ಟು ಅಷ್ಟಕ್ಕೆ ಸುಮ್ಮನಾಗಬೇಕು. ಒಳ್ಳೆಯದನ್ನು ಸ್ವೀಕರಿಸ್ತಾ ಇದ್ದೀವಿ ಅಂದರೆ ಕೆಟ್ಟದನ್ನು ಕೂಡ ನಾವು ಸ್ವೀಕರಿಸಲೇಬೇಕು. ಹಾಗಂತ ಅದನ್ನು ಬಿಸಾಕೋದಕ್ಕಾಗೋದಿಲ್ಲ ಅಲ್ವಾ? ಹಾಗಾಗಿ ಎರಡನ್ನೂ ಕೂಡ ನಾವು ಸಮನಾಗಿ ನೋಡ್ಬೇಕನ್ನೋದನ್ನ ನಾನು ತಿಳ್ಕೊಂಡೆ. ನಮಗೆ ಹ್ಯಾಪಿನೆಸ್ ಅನ್ನೋದು, ಸಂತೋಷ ಅನ್ನೋದು ನಮಗೆ ಅಂದರೆ ನಮ್ಮನ್ನು ಹುಡ್ಕೊಂಡು ಅದು ಬರೋಲ್ಲ, ಅದನ್ನು ನಾವು ಅದನ್ನು ಕ್ರಿಯೇಟ್ ಮಾಡ್ಕೋಬೇಕು. ಏನಂದರೆ ಕೆಲವೊಂದಷ್ಟು ಸಲ ನಾವು ಏನು ಮಾಡ್ತೀವಿ ತಪ್ಪನ್ನಂತಂದರೆ, ಯಾವುದೇ ಒಂದು ವಸ್ತುನ ಅಥವಾ ನಮ್ಮ ಜೀವನನ ಇನ್ನೊಬ್ಬರಿಗೆ ಹೋಲಿಕೆ ಮಾಡ್ಕೊಳೋದ್ರಲ್ಲಿ ಜಾಸ್ತಿ ಇರ್ತೀವಿ, ಮುಂದಿರ್ತೀವಿ. ಅದು ನಾನು ಕೂಡ ಹೌದು, ಇಲ್ಲ ಅಂತ ಹೇಳಲ್ಲ. ಬಟ್ ಏನಂದರೆ ಅದರಲ್ಲಿ ನಾವು ತುಂಬಾ ನಮ್ಮ ಒಂದು ಇವಾಗ ಏನು ಪ್ರೆಸೆಂಟ್ ಟೈಮ್ ಏನಿದೆ ಅದನ್ನು ತುಂಬ ಕಳ್ಕೊತೀವಿ, ಇಲ್ಲದೇ ಇರೋದ್ರ ಬಗ್ಗೆ ಯೋಚನೆ ಮಾಡ್ತೀವಿ. ನಾವು ಯಾವಾಗಲೂ ಕೂಡ ನಮಗಿಂತ ಜಾಸ್ತಿ ಇರೋರನ್ನ ನೋಡಿಬಿಟ್ಟು ನೋಡಿ ಅವರು ಹಾಗಿದ್ದಾರೆ, ಅವ್ರು ಹೀಗಿದ್ದಾರೆ, ನಾವು ಏನೂ ಇಲ್ವಲ್ಲ ಅನ್ನೋ ಥರ ನಾವು ಫೀಲ್ ಮಾಡೋದು ಬೇಡ. ನಮಗಿಂತ ಕೆಳಗಡೆ ಇರ್ತಾರಲ್ಲ ಅವ್ರನ್ನ ನೋಡ್ಬೇಕು ನಾವು, ಅವ್ರಿಗಿಂತ ನಮ್ಮ ಜೀವನ ಬೆಟರ್ ಇದೆಯಲ್ಲ ಅಂತ ಹೇಳ್ಬಿಟ್ಟು ಖುಷಿ ಪಡಬೇಕು. ಹ್ಯಾಪಿನೆಸ್ ಅನ್ನೋದು ಆ ರೀತಿ ನಾವು ಪಡ್ಕೋಬೇಕು. ಇನ್ನೊಂದು ಏನಂತ ಹೇಳಿದರೆ, ನಮಗೆ ಅದು ಬೇಕು ಇದು ಬೇಕಂತ ಹೇಳ್ಬಿಟ್ಟು ತುಂಬಾ ಆಸೆ ಇರುತ್ತೆ. ಅದನ್ನೆಲ್ಲದನ್ನೂ ಒಂದು ಕಡೆ ನಾವು ಅಂದ್ಕೊಂಡಿರ್ತೀವಿ, ಇದೆಲ್ಲ ಮಾಡಬೇಕು, ಈ ಥರ ಎಲ್ಲ ಇರಬೇಕು, ಇದನ್ನೆಲ್ಲ ತೊಗೋಬೇಕಂತ ಆಸೆ ಇರುತ್ತೆ. ಅದನ್ನೆಲ್ಲ ಒಂದು ಕಡೆ ಇಕ್ಕಿ ಅದು ಒಂದು ರೀತಿ ಗೋಲ್ಡ್ ರೀತಿ ನಮಗದು. ಆದರೆ ಅದನ್ನು ತೊಗೊಳಕ್ಕಾಗುತ್ತೆ, ಇಲ್ಲ ಅಂದರೆ ಇಲ್ಲ. ಆದರೆ ಹ್ಯಾಪಿನೆಸ್ ಅನ್ನೋದು ಒಂದು ಚಿಕ್ಕ ಚಿಕ್ಕ ವಿಷಯದಲ್ಲೂ ಕೂಡ ನಮಗೆ ಸಿಗುತ್ತೆ. ಒಂದು ಸ್ವಲ್ಪ ನಾವು ನಮ್ಮನ್ನ ಇಷ್ಟಪಡೋಂಥವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದಾಗಿರ್ಬೋದು, ಒಂದು ಹ್ಯಾಪಿಯಾಗಿರುವಂಥದ್ದಾಗಿರ್ಬೋದು, ಒಂದು ಚಾಕ್ಲೇಟ್ ಆಗಲಿ ನಾವು ಹ್ಯಾಪಿಯಾಗಿ ತಿನ್ನುವಂಥದ್ದಾಗಿರ್ಬೋದು, ಇಲ್ಲ ಮಕ್ಕಳ ಜೊತೆ ಟೈಮ್ನ ಹ್ಯಾಪಿಯಾಗಿ ಸ್ಪೆಂಡ್ ಮಾಡೋದಂಥದ್ದಾಗಿರ್ಬೋದು. ಈ ರೀತಿ ಮಾಡ್ಕೊಳೋದ್ರಿಂದ ನಮಗೆ ಹ್ಯಾಪಿನೆಸ್ ಅನ್ನೋದು ಬರುತ್ತೆ. ಕೆಲವೊಂದಷ್ಟು ಜನಕ್ಕೆ ಎಲ್ಲದೂ ಕೂಡ ಇರುತ್ತೆ, ತುಂಬ ಅನುಕೂಲವಾಗಿರ್ತಾರೆ, ಬಟ್ ಅವರಿಗೆ ಟೈಮ್ ಅನ್ನೋದಿರಲ್ಲ, ಹ್ಯಾಪಿ ಅನ್ನೋದಿರಲ್ಲ. ಹ್ಯಾಪಿ ಅನ್ನೋದು ನಮಗೆ ಬೇಕಾಗಿರೋ ಟೈಮಲ್ಲಿ ನಮ್ಗೆ ಬೇಕಾಗಿರೋರ ಜೊತೆ ನಾವು ಎಲ್ಲಿಗಾರು ಹೋದಾಗ ಸಿಗುವಂಥ ಹ್ಯಾಪಿನೆಸ್ಸು ಎಷ್ಟು ಖುಷಿ ಕೊಡುತ್ತೆ ಗೊತ್ತಾ? ಕೆಲವೊಂದಷ್ಟು ಜನಕ್ಕೆ ಏನಂದರೆ ಇದೇ ಉಲ್ಟಾ ಇರುತ್ತೆ, ಅವ್ರಿಗೆಲ್ಲ ಇರುತ್ತೆ, ಎಲ್ಲ ಅನುಕೂಲ ಇರುತ್ತೆ, ಬಟ್ ಅವ್ರಿಗೆ ಟೈಮ್ ಇರೋದಿಲ್ಲ.
ಸೊ ಈ ರೀತಿ ಅವರಲ್ಲೂ ಕೂಡ ಕೆಲವೊಂದಷ್ಟು ಸಮಸ್ಯೆಗಳು ಇರುತ್ತೆ. ಅದನ್ನು ನಾವು ನೋಡಿಬಿಟ್ಟು ಅವ್ರ ಮೇಲೆ ಕಂಪೇರ್ ಮಾಡಿಕೊಂಡು ನಮಗಿರುವಂಥ ಈ ಟೈಮ್ನ ಹಾಳು ಮಾಡ್ಕೊಳೋದ್ರಲ್ಲಿ ನಾವು ನಮ್ಮ ಟೈಮ್ನ ವೇಸ್ಟ್ ಮಾಡಬಾರ್ದು. ಪ್ರತಿಯೊಂದು ಸೆಕೆಂಡ್ನು ಕೂಡ ನಾವು ಹ್ಯಾಪಿಯಾಗಿರೋ ಥರ ನಾವು ನಡ್ಕೋಬೇಕು, ಹ್ಯಾಪಿಯಾಗಿರೋ ಥರ ನಾವು ಸೃಷ್ಟಿ ಮಾಡ್ಕೋಬೇಕು. ಹಾಗೆ ಈಗ ಮನೇಲಿ ಧೂಪ ಹಾಕ್ತಾಯಿದ್ದೀನಿ. ಮೊನ್ನೆ ತಾನೇ ಈ ಧೂಪದ್ದು ಸ್ಟ್ಯಾಂಡ್ ತೊಗೊಂಬಂದ್ನಲ್ವ, ಲೋಬನ ಹಾಕೋದು, ಅದನ್ನು ಅದರಿಂದನೇ ಮನೆ ಫುಲ್ಲು ಇವಾಗ ಲೋಬನದ ಹೊಗೆ ಎಲ್ಲ ಕೊಡ್ತಾಯಿದ್ದೀನಿ. ಇದರಿಂದ ಸ್ವಲ್ಪ ಪಾಸಿಟಿವಿಟಿ ಅನ್ನೋದು ಮನೇಲಿ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇದನ್ನು ಕೂಡ ಮಾಡ್ತೀನಿ ನಾನು. ಸ್ವಲ್ಪ ದಿವಸ ಮಾಡಿರಲಿಲ್ಲ, ಯಾಕಂದರೆ ಇದು ಮುರಿದೋಗಿತ್ತು ಮತ್ತು ಹಾಕೋದಕ್ಕೆ ಆಗ್ತಾ ಇರಲಿಲ್ಲ ಕೆಂಡನ. ಹಾಗಾಗಿ ನಾನು ಇದು ಧೂಮ್ ಸ್ಟಿಕ್ಸ್ ಎಲ್ಲ ಬರುತ್ತಲ್ವ, ಅದನ್ನೇ ನಾನು ಯೂಸ್ ಮಾಡ್ತಾಯಿದ್ದೆ. ಬಟ್ ನಂಗೆ ಅಷ್ಟೊಂದು ಅದರಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅನ್ನಿಸ್ಲಿಲ್ಲ. ಹಾಗಾಗಿ ಮತ್ತೆ ಇಲ್ಲ, ನಾನು ಇದನ್ನು ತರಲೇಬೇಕು ಅಂತ ಹೇಳ್ಬಿಟ್ಟು ಮೊನ್ನೆ ಮಾರ್ಕೆಟಿಗೆ ಹೋಗಿದ್ವಲ್ಲ, ಸೊ ಅಲ್ಲಿ ತೊಗೊಂಬಂದೆ. ತೊಗೊಂಬಂದ್ಬಿಟ್ಟು ಇದನ್ನು ಇವಾಗ ಯೂಸ್ ಮಾಡ್ತಾಯಿದ್ದೀನಿ. ಖುಷಿಯಾಗಿ ಇವತ್ತು ಸೋಮವಾರ ಅನ್ನೋದು ನನಗೆ ಡೇ ಅನ್ನೋದು ಸ್ಟಾರ್ಟ್ ಆಯಿತು. ಹಾಗೆ ಕೆಲವೊಂದಷ್ಟು ಇವತ್ತೆಲ್ಲ ಅಂದ್ಕೊಂಡಿದ್ದೀನಿ, ಅದೆಲ್ಲದನ್ನು ಕೂಡ ಫುಲ್ಫಿಲ್ ಮಾಡಲೇಬೇಕು ನಾನಿವತ್ತು. ಮತ್ತು ಇವಾಗ ಪೂಜೆ ಆದ ತಕ್ಷಣವೇ ಮತ್ತೆ ನನ್ನ ಲಿಂಗದ ಪೂಜೆ ಸ್ಟಾರ್ಟ್ ಆಯಿತು. ಸೊ ನಾನು ಲಿಂಗದ ಪೂಜೆ ಮಾಡಿಕೊಂಡು ಅದಾದಮೇಲೆ ನಾನು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೋತೀನಿ. ಸೋಮವಾರ ಏನೇ ಆಗಲಿ ಈ ಕೆಲಸ ಎಲ್ಲ ಮುಗಿಸ್ಕೊಂಡೆ ನಾನು ಅಡುಗೆ ಕೆಲಸಕ್ಕೆ ಹೋಗೋದು. ಅಡುಗೆ ಕೆಲಸನ ನಾನು ಕರೆಕ್ಟ್ ಟೈಮಲ್ಲೇ ಮಾಡ್ತೀನಿ. ಅಂದರೆ ಎಂಟು ಗಂಟೆ ಒಳಗಡೆನೇ ನಾನು ಟಿಫನ್ ಅನ್ನೋದನ್ನ ಮುಗಿಸ್ಬಿಡ್ತೀನಿ. ಯಾಕಂದರೆ ಅರ್ಲಿ ಮಾರ್ನಿಂಗ್ ನಾವು ಬೇಗ ಎದ್ರೇ ಈ ಕೆಲಸ ಎಲ್ಲ ಕರೆಕ್ಟಾಗಿ ನಾವು ಈ ಯಾವ್ಯಾವ ಟೈಮಲ್ಲಿ ಏನೇನು ಆಗಬೇಕಂತ ಅಂದ್ಕೊಂಡಿರ್ತೀವೋ ಪ್ರತಿಯೊಂದು ಕೂಡ ಅದು ಅದೇ ಟೈಮಲ್ಲಿ ಅದು ಫಿನಿಶ್ ಆಗುತ್ತೆ. ಹಾಗಾಗಿ ನಾನು ಅರ್ಲಿ ಮಾರ್ನಿಂಗೇ ಇವಾಗ ಏಳ್ತಾ ಇರೋದ್ರಿಂದ ನನಗೆ ಅಷ್ಟೊಂದು ನನಗೆ ಪ್ರೆಷರ್ ಅಂತ ಅನ್ನಿಸ್ತಾ ಇಲ್ಲ. ಮಕ್ಕಳ ಜೊತೆನೂ ಕೂಡ ನಾವು ಹ್ಯಾಪಿಯಾಗಿ ಟೈಮ್ನ ಸ್ಪೆಂಡ್ ಮಾಡ್ಬೋದು. ಬೆಳಿಗ್ಗೆನೇ ಎಲ್ಲ ಕೆಲಸನೂ ಮಾಡಿ ಮುಗಿಸೋದ್ರಿಂದ ಭ್ರಮರ ಕೂಡ ಮನೇಲಿರ್ತಾಳೆ, ಮತ್ತು ಅಜಯ್ ಸ್ಕೂಲಿಗೆ ಹೋಗ್ತಾನೆ, ಅವನದೇನು ಟೆನ್ಷನ್ ಇಲ್ಲ. ಭ್ರಮರ ಮನೇಲಿ ಇರ್ತಾಳಲ್ವ, ಸೊ ಅವಳ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಬೇಕು. ಹಾಗಾಗಿ ಸ್ವಲ್ಪ ಕೆಲಸನೂ ನಾನು ಬೇಗನೆ ಒಂದು ಹನ್ನೊಂದು ಗಂಟೆ ಒಳಗಡೆ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಏನಾದರೂ ವೀಡಿಯೋ ಎಡಿಟಿಂಗ್ ಆ ಥರ ಇದ್ದರೆ ಸ್ವಲ್ಪ ಹೊತ್ತು ಅವಳಿಗೆ ಏನಾದರೂ ಆಟ ಆಡೋದಕ್ಕೆ ಬಿಟ್ಟು ನಾನು ಅದನ್ನು ಎಡಿಟಿಂಗ್ ಅನ್ನೋದನ್ನ ಮಾಡ್ಕೋತೀನಿ. ಈಗಲೂ ಸಹ ನಾನು ಅವಳಿಗೆ ಒಂದು ಸ್ವಲ್ಪ ಆಟದ ಸಾಮಾನೆಲ್ಲ ಹಾಕ್ಬಿಟ್ಟು ಅವಳನ್ನ ಪಕ್ಕದಲ್ಲಿ ಇವಾಗ ಬಂದು ಕೂತಿದ್ದಾಳೆ, ಅವಳ ಪಕ್ಕದಲ್ಲೇ ಕೂರಿಸ್ಕೊಂಡು ವಾಯ್ಸ್ ಓವರ್ ಕೂಡ ಕೊಡ್ತಾಯಿದ್ದೀನಿ. ಅವಳಿಗೂ ಕೂಡ ಒಂದು ಸ್ವಲ್ಪ ಟೈಮ್ ಅನ್ನೋದು ಕೊಡಬೇಕಲ್ವ ನಾವು. ಪ್ರತಿಯೊಂದನ್ನು ಕೂಡ ನಮ್ಮ ಒಂದು ಕೆಲಸದ ಮೇಲೆ ನಾವು ಒತ್ತಡ ಹಾಕ್ಕೊಂಡು ಈ ಕೆಲಸ ನಾವು ಈ ಟೈಮಿಗೆ ಕರೆಕ್ಟಾಗಿ ಆಗಬೇಕು, ಎಕ್ಸಾಕ್ಟಾಗಿ ಆಗಬೇಕು ಅಂದರೆ ನಿಜವಾಗ್ಲೂ ಅದು ತುಂಬಾ ಕಷ್ಟ. ಯಾಕಂದರೆ ಮಕ್ಕಳ ಮೇಲೂ ಕೂಡ ನಾವು ಪ್ರೆಷರ್ ಹಾಕ್ತೀವಿ, ಹಾಗೆ ನಮ್ಮ ಮೇಲೆ ನಾವು ಪ್ರೆಷರ್ ಮಾಡ್ಕೋತೀವಿ. ಸೊ ಈ ಟೈಮಲ್ಲಿ ಈ ಕೆಲಸ ಮುಗಿದ್ಬಿಡ್ಬೇಕು, ಈ ಟೈಮಲ್ಲಿ ಈ ಥರ ನಮ್ಮದೇನು ವರ್ಕ್ ಇದೆ ಅದೆಲ್ಲ ಫಿನಿಶ್ ಆಗಿಬಿಡ್ಬೇಕಂತ ಹೇಳಿಬಿಟ್ಟು ಮಕ್ಕಳನ್ನ ಸ್ವಲ್ಪ ಆ ಥರ ಏನೋ ಒಂದು ಅವ್ರಿಗೂ ಕೂಡ ಮನ್ಸಿಗೆ ನೋವಾಗೋ ರೀತಿ ನಡ್ಕೋತೀವಿ. ಹಾಗಾಗಿ ನಾನು ಏನು ಮಾಡ್ತೀನಿ ಅಂತಂದರೆ, ಎಷ್ಟೇ ಕೆಲಸ ಇದ್ದರೂ ಕೂಡ ಅವ್ರ ಪಪ್ಪ ಮತ್ತು ಅವರಣ್ಣ ಇದ್ದಾಗಲೇ ಎಲ್ಲ ಕೆಲಸ ಮುಗಿಸ್ಕೊಂಬಿಡ್ತೀನಿ ಫಾಸ್ಟಾಗಿ. ಅದಾದಮೇಲೆ ಅಕಸ್ಮಾತ್ ಇನ್ನೂ ಕೆಲಸ ಇದ್ದರೆ ಅವಳ ಜೊತೆಗೆ ಕರ್ಕೊಂಡು ಅವಳ ಜೊತೆ ಆಟ ಆಡ್ತಾನೆ ಎಲ್ಲ ಕೆಲಸ ಮುಗಿಸ್ಕೋತೀನಿ. ಈ ರೀತಿ ಏನಾದರೂ ವಾಯ್ಸ್ ಓವರು ಆ ಥರ ಏನಾದರೂ ಕೊಡ್ತಾಯಿದ್ದರೆ ಪಕ್ಕದಲ್ಲೇ ಏನಾದರೂ ಕುಂದ್ರಿಸ್ಕೊಂಡು ವಾಯ್ಸ್ ಓವರ್ ಕೊಡೋದು ಇಲ್ಲ ಅಂತ ಹೇಳಿದರೆ ಆಟದ ಸಾಮಾನು ಹಾಕಿರ್ತೀನಿ, ಅಲ್ಲೋಗಿ ಆಟ ಆಡ್ತಾ ಇರ್ತಾಳೆ. ಯಾಕಂದರೆ ಮನೇಲಿ ಯಾರೂ ಇಲ್ಲದೆ ಇರೋ ಟೈಮಲ್ಲಿ ಅವಳು ನನ್ನ ಮೇಲೆ ಡಿಪೆಂಡ್ ಆಗಿರ್ತಾಳೆ. ಹಾಗಾಗಿ ನಾನು ಆಲ್ಮೋಸ್ಟ್ ಅವಳನ್ನ ಜಾಸ್ತಿ ನಾನು ಇದು ಮಾಡೋದಕ್ಕೆ ಹೋಗೋದಿಲ್ಲ, ಅವಳ ಹತ್ರನೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀನಿ. ಹಾಗೆ ಯೂಟ್ಯೂಬ್ ಕೂಡ ನನಗೆ ಒಂದು ಮೇನ್ ಅಲ್ವಾ, ಸೊ ಹಾಗಾಗಿ ಅದನ್ನು ಕೂಡ ಬಿಡೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾನು ಅದನ್ನು ಕೂಡ ಕಂಟಿನ್ಯೂ ಮಾಡಲೇಬೇಕಲ್ವ, ಹಾಗಾಗಿ ನಾನು ಅದನ್ನು ಕೂಡ ನಾನು ನೋಡ್ಕೋತೀನಿ. ಭ್ರಮರ, ಹಾಯ್ ಹೇಳು,
ಹಾಯ್,
ಹೇಗಿದ್ದೀರಾ ಅಂತ ಕೇಳು.
ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ?
ಊಟ ಆಯಿತಾ?
ಊಟ ಆಯ್ತಾ?
ಲೈಕ್ ಕೊಡಿ,
ಹೇಗೆ ಕೊಡಿ, ಸೇರ್ ಕೊಡಿ,
<laughs> ಲೈಕ್ ಕೊಡಿ, ಶೇರ್ ಕೊಡಿ ಅಲ್ಲ, ಶೇರ್ ಮಾಡಿ.
ಸೇರ್ ಕೊಡಿ, ಶೇರ್ ಮಾಡಿ.
ಹ್ಞೂ ನೋಡಿ ನನ್ನ ಮಗಳು ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ, ಪಕ್ಕದಲ್ಲೇ ಕೂತಿದ್ದಾಳೆ. ಅಂದರೆ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ನಲ್ವ, ಸೊ ಅದನ್ನು ನೋಡ್ತಾ ಇದ್ಲು. ಸರಿ ಆಯಿತು ನೀನು ಕೂಡ ಮಾತಾಡು ಅಂತ ಹೇಳ್ಬಿಟ್ಟು ಜಸ್ಟ್ ಹಾಗೆ ಮಾತಾಡಿಸಿದಷ್ಟೇ. ಮತ್ತು ಇವಾಗ ನೋಡಿ ಟಿಫನ್ ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ಮನೇಲಿ ಅಂದರೆ ನೈಟು ರೈಸ್ ಸ್ವಲ್ಪ ಜಾಸ್ತಿ ಮಿಕ್ಬಿಟ್ಟಿತ್ತು, ಹಾಗಾಗಿ ಇವಾಗ ಚಿತ್ರಾನ್ನನೇ ಮಾಡ್ತಾಯಿದ್ದೀನಿ. ಮತ್ತು ಲಂಚ್ಗೂ ಕೂಡ ಅದನ್ನೇ ಕೊಟ್ಟು ಕಳಿಸ್ತಾ ಇದ್ದೀನಿ ಲಂಚ್ ಬಾಕ್ಸಿಗೆ. ಬೇರೆ ಏನಾದರೂ ರೆಸಿಪಿ ಟ್ರೈ ಮಾಡಿದರೆ ನನ್ನ ಮಕ್ಕಳು ತಿನ್ನೋದು ತುಂಬ ಅಂದರೆ ತುಂಬಾ ಕಷ್ಟ. ಅವ್ರಿಗೇನೋ ಒಂದು ರೀತಿ ಹೊಸ ರುಚಿ ಅಂತ ಅನಿಸ್ಬಿಡುತ್ತೆ. ಆವಾಗ ಏನೋ ಬೇಕೋ ಬೇಡ ಅನ್ನೋ ಥರ ತಿಂದು ಹೋಗ್ತಾರೆ. ಅದು ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ. ಹಾಗಾಗಿ ಅವ್ರಿಗೆ ಏನು ಇಷ್ಟಪಡ್ತಾರೋ ಅವ್ರಿಗೇನು ಇಷ್ಟನೋ ಅದನ್ನೇ ಮಾಡ್ತೀನಿ ನಾನು ಜಾಸ್ತಿ. ಅವ್ರಿಗೆ ಈ ಥರ ಐಟಮ್ಸ್ ಅಂದರೆ ತಿಂತಾರೆ. ಬೇರೆ ಏನಾದರೂ ನಾವು ಹೊಸ್ದಾಗಿ ಯೂಟ್ಯೂಬೆಲ್ಲ ನೋಡಿಕೊಂಡು ಇಲ್ಲ ಯಾವುದೋ ಒಂದು ಯಾರೋ ಹೇಳ್ತಾರೆ ಅಡುಗೆನ, ಅದನ್ನು ಬಂದು ನಾನು ಏನಾದ್ರು ಟ್ರೈ ಮಾಡಿದೆ ಅಂದರೆ ನಾವು ತಿಂತೀವಿ, ಬಟ್ ಅವ್ರು ತಿನ್ನೋದು ಕಷ್ಟ. ಒಂದು ಫಿಫ್ಟಿ ಪರ್ಸೆಂಟ್ ತಿನ್ನೋದೇ ಇಲ್ಲ ಅವರು ಹೇಳಬೇಕಂದ್ರೆ. ಹಾಗಾಗಿ ನಾನು ಆಲ್ಮೋಸ್ಟ್ ನಾನು ಯಾವ ರೆಸಿಪಿ ರೈಸ್ ರೆಸಿಪಿ ಆ ಥರ ಏನು ಟ್ರೈ ಮಾಡಲ್ಲ. ಯಾಕಂದರೆ ಅವ್ರು ಇನ್ನೂ ಚಿಕ್ಕವರಲ್ವ, ಸೊ ಹಾಗಾಗಿ ಅವರಿಗೆ ಹೊಸ ಹೊಸ ಐಟಮ್ಸ್ ಏನೂ ಟ್ರೈ ಮಾಡಲ್ಲ. ಸ್ನ್ಯಾಕ್ಸ್ ಐಟಮ್ಸ್ ಅಂದರೆ ಇಷ್ಟಪಟ್ಟು ತಿಂತಾರೆ. ಈ ರೀತಿ ರೈಸ್ ಐಟಮು ಮತ್ತು ಇಲ್ಲಾಂದರೆ ಮಧ್ಯಾಹ್ನ ಮಾಡೋವಂಥ ಅಡುಗೆಗಳು ಆ ರೀತಿ ಟ್ರೈ ಮಾಡಿದರೆ ನಿಜವಾಗ್ಲೂ ಅವ್ರು ತಿನ್ನಲ್ಲ. ಹಾಗಾಗಿ ನಾನು ಏನೂ ಟ್ರೈ ಮಾಡೋದಕ್ಕೆ ಹೋಗೋದಿಲ್ಲ. ಮನೆಯಲ್ಲಿ ನಾರ್ಮಲಾಗಿ ನಾವು ಏನು ಮಾಡ್ತೀವೋ ಅದನ್ನೇ ಕಂಟಿನ್ಯೂ ಮಾಡಿದ್ದೀನಿ ನೋಡಿ ನಾನಂತೂ. ಹಾಗೆ ಟೆನ್ಷನ್ ಇಲ್ಲದೆ ಇರೋದು ಅದು ನನಗೆ ಕೆಲಸ. ಇಲ್ಲ ಅಂತ ಹೇಳಿದ್ರೆ ಹೊಸ್ದಾಗಿ ಏನಾದರೂ ಮಾಡಬೇಕಲ್ವ, ಹೊಸ್ದಾಗಿ ಏನಾದರೂ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಸರ್ಚ್ ಮಾಡಿ ಸರ್ಚ್ ಮಾಡಿ ತುಂಬ ಸಲ ಮಾಡಿದ್ದೀನಿ. ಬಟ್ ಅವಾಗ ತಿನ್ನದೇ ಇರೋದನ್ನೆಲ್ಲ ನೋಡಿ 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 ನನಗೆ ಅನಿಸ್ಬಿಡ್ತು, ಏ ಬೇಡಪ್ಪ, ಮಾಡಿದರೂ ಕೂಡ ತುಂಬ ವೇಸ್ಟ್ ಆಗುತ್ತೆ, ಮತ್ತು ತಿನ್ನೋದು ಇಲ್ಲ, ಏನಕ್ಕೆ ಮಾಡಬೇಕಂತ ಹೇಳ್ಬಿಟ್ಟು ನಾನೇ ಬಿಟ್ಬಿಟ್ಟು ಇದೆಲ್ಲ ಹಳೆ ರೆಸಿಪಿ, ಇದರಲ್ಲೇ ಸ್ವಲ್ಪ ಏನಾದರೂ ವೆರೈಟಿಯಾಗಿ ಮಾಡಿ ಒಂಚೂರು ಟಿ ಒಂದೇ ಸಲ ಚೇಂಜಸ್ ಕೊಡೋದಕ್ಕಿಂತ ಚೂರು ಚೂರೇ ಸ್ವಲ್ಪ ಸ್ವಲ್ಪನೇ ಚೇಂಜಸ್ನ ಕೊಟ್ಟರೆ ಅವ್ರಿಗೂ ಕೂಡ ಸ್ವಲ್ಪ ಅಡ್ಜಸ್ಟ್ ಆಗ್ತಾರಲ್ವ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಚೇಂಜಸ್ ಮಾಡ್ಕೋತಾ ಬರ್ತಾ ಇದ್ದೀನಿ ಅಷ್ಟೇ. ಸಡನ್ನಾಗಿ ನಾವು ಚೇಂಜ್ ಪೂರ್ತಿ ಚೇಂಜ್ ಮಾಡಬೇಕಂದ್ರೆ ಆಗೋದೇ ಇಲ್ಲ ಹೇಳಬೇಕಂದ್ರೆ. ಇವಾಗ ನಾನಿಲ್ಲಿ ಫಾಸ್ಟಾಗಿ ಒಗ್ಗರಣೆ ಕೂಡ ಮಾಡ್ತಾ ಇದ್ದೀನಿ. ಏನಂದರೆ ಶೇಂಗಾ ಸ್ವಲ್ಪ ಕ್ರಿಸ್ಪಿ ಆದರೆ ಚೆನ್ನಾಗಿರುತ್ತೆ, ಹಾಗಾಗಿ ಶೇಂಗಾನ ಕ್ರಿಸ್ಪಿ ಮಾಡ್ತಾಯಿದ್ದೀನಿ. ಇಲ್ಲಿ ಇನ್ನೊಂದು ಏನಂದರೆ ನನಗೆ ಟೇಸ್ಟ್ ಮಾಡೋ ಹಾಗಿಲ್ಲ, ಉಪ್ಪು ಖಾರ ಏನೂ ನೋಡೋ ಹಾಗಿಲ್ಲ. ಇದನ್ನೆಲ್ಲ ರೆಡಿ ಮಾಡಿದ ಮೇಲೆ ಬಂದು ಉಪ್ಪು ಖಾರ ನೋಡಿರಿ ಅಂದರೂ ಕೂಡ ಯಾರೂ ಬಂದು ನೋಡೋದಿಲ್ಲ. ಇರಲಿ ಬಿಡು, ಏನಾಗುತ್ತೆ, ಅಕಸ್ಮಾತ್ ಉಪ್ಪು ಕಡಿಮೆ ಆದರೆ ಏನಾದರೂ ಉಪ್ಪು ಹಾಕ್ಕೊಂಡು ತಿಂತೀವಿ ಬಿಡು ಅಂತ ಹೇಳ್ತಾರೆ. ನನಗದು ಸ್ಯಾಟಿಸ್ಫ್ಯಾಕ್ಷನ್ ಅನಿಸಲ್ಲ, ಕರೆಕ್ಟಾಗಿರಬೇಕಲ್ಲ ಅಂತಂದೇಳಿ ನಾನು ಹೇಳ್ತಾನೆ ಇದ್ದೀನಿ, ಇಲ್ಲ ನಾನು ತಿನ್ನೋ ಹಾಗಿಲ್ಲ, ಬಂದು ಟೇಸ್ಟ್ ಮಾಡಿ ಅಂತ ಕೇಳಿದ್ರು ಕೂಡ ಹೇಳ್ತಾ ಇಲ್ಲ. ಕೊನೆಗೆ ಅಜಯ್ನ ಕರ್ಕೊಂಬಂದ್ಬಿಟ್ಟು, ಅಜ್ಜು ನೀನಾದರೂ ಮಾಡಪ್ಪ ಟೇಸ್ಟು ಅಂತ ಹೇಳಿದಕ್ಕೆ ಸರಿ ಆಯಿತು ಅಂತ ಅವ್ನು ಟೇಸ್ಟ್ ಮಾಡಿ ಉಪ್ಪು ಕಡಿಮೆ ಆಗಿದೆ, ಉಪ್ಪು ಹಾಕು ಅಂತ ಅವನು ಹೇಳ್ದ. ಆಮೇಲೆ ಅವ್ರ ಪಪ್ಪ ಬೇಡ, ಅವನು ಉಪ್ಪು ಕಡಿಮೆ ಇಲ್ಲ ಅಂದರೂ ಸಹ ಉಪ್ಪು ಹಾಕು ಅಂತಲೇ ಹೇಳೋದು ಅವನು. ಮತ್ತು ಉಪ್ಪು ಹಾಕೋದಕ್ಕೆ ಹೋಗಬೇಡ, ತಿನ್ಬೇಕಾದ್ರೆ ಏನಾದರೂ ಕಡಿಮೆ ಇತ್ತು ಅಂದರೆ ನಾನೇ ಹೇಳಿ ಇದು ಮಾಡ್ತೀನಿ, ಅಂದರೆ ಉಪ್ಪು ಹಾಕಿ ಕೊಡ್ತೀನಿ, ನೀನು ಹಾಕಬೇಡ ಅಂತ ಹೇಳಿದ್ರು. ಸರಿ ಆಯ್ತು ಅಂತ ಹೇಳಿ ಬಿಟ್ಟೆ. ಇದೇನೆಂದರೆ ರಾತ್ರಿ ಅನ್ನ ಉಳಿದಿತ್ತಲ್ವ, ಸೊ ಅದನ್ನು ಒಗ್ಗರಣೆ ಕಲಸಿದ್ದು. ಇನ್ನು ಮಿಕ್ಕಿರೋ ಒಗ್ಗರಣೆ ಇದೆ, ಅದನ್ನು ಸ್ವಲ್ಪ ಬಿಸಿ ಅನ್ನಕ್ಕೆ ಕಲಸಿ ಅವ್ನು ಲಂಚ್ ಬಾಕ್ಸಿಗೆ ಕಟ್ಟಬೇಕು. ಹಾಗಾಗಿ ಸಪ್ರೇಟಾಗಿ ಒಗ್ಗರಣೆನ ತೆಗೆದಿಟ್ಟಿದ್ದೀನಿ. ಮತ್ತು ಇದು ನೈಟ್ ಅನ್ನ ಅಲ್ವಾ, ಸ್ವಲ್ಪ ಹಾಗೆ ಬಿಸಿ ಮಾಡ್ತಾ ಇದ್ದೀನಿ. ಹಾಗೆ ಇವಾಗ ಟಿಫನ್ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ಮತ್ತೆ ನಾನು ಸ್ವಲ್ಪ ಮುಖ ಎಲ್ಲ ತೊಳ್ಕೊಂಡು ಫ್ರೆಶ್ ಆಗಿ ದೇವಸ್ಥಾನ ಕಡೆ ಹೋಗ್ತಾ ಇದ್ದೀನಿ. ಇವತ್ತು ಸೋಮವಾರ ಅಲ್ವಾ, ನಿಜವಾಗ್ಲೂ ಇದೆಲ್ಲದನ್ನು ಕೂಡ ಬಿಟ್ಬಿಟ್ಟಿದೆ. ಯಾವ ದೇವಸ್ಥಾನಕ್ಕೆ ಹೋಗೋದಕ್ಕೂ ಮನಸ್ಸಾಗ್ತಾ ಇರಲಿಲ್ಲ, ಯಾವುದು ಪೂಜೆ ಮಾಡೋದಕ್ಕೂ ಕೂಡ ಮನಸ್ಸಾಗ್ತಾ ಇರಲಿಲ್ಲ. ಅಷ್ಟು ಒಂಥರ ಬೇಜಾರಾಗ್ಬಿಟ್ಟಿತ್ತು ನನಗೇನೆ. ಇವತ್ತು ಎಲ್ಲದನ್ನು ಬಿಟ್ಟು ಆರಾಮಾಗಿ ದೇವಸ್ಥಾನ ಕಡೆ ಹೋಗ್ತಾ ಇದ್ದೀನಿ. ಇದು ಆಲ್ಮೋಸ್ಟು ಎಲ್ಲ ವಿಡಿಯೋದಲ್ಲೂ ನಾನು ತೋರಿಸಿದ್ದೀನಿ. ನಮ್ಮ ಏರಿಯಾದಿಂದ ಸ್ವಲ್ಪ ಮುಂದೆ ಬಂದ್ರೇ ಇರೋದು, ಒಂದು ಅಜಯ್ನ ಸ್ಕೂಲಿಗೆ ಕರ್ಕೊಂಡು ಹೋಗೋ ರೋಡಲ್ಲೇ ಕೂಡ ಇರೋದು ಇದು. ಇದು ಹಳೇ ದೇವಸ್ಥಾನ. ಬಸವಣ್ಣ ಮತ್ತು ಈಶ್ವರ, ಸುಬ್ರಹ್ಮಣ್ಯ ಸ್ವಾಮಿ, ಪಾರ್ವತಿ, ಆಮೇಲೆ ನವಗ್ರಹ, ಆಮೇಲೆ ಬನ್ನಿ ಮಹಾಕಾಳಿ ದೇವರು ಎಲ್ಲದೂ ಕೂಡ ಇಲ್ಲೇ ಇದೆ. ಹಾಗಾಗಿ ಇಲ್ಲಿಗೆ ಬಂದುಬಿಟ್ರೆ ಆಲ್ಮೋಸ್ಟ್ ನೀವೆಲ್ಲ ದೇವ್ರನ್ನೂ ಕೂಡ ನಮಸ್ಕಾರ ಮಾಡ್ಕೊಂಡು ಹೋಗ್ಬೋದು ಒಂದೇ ದಿನ. ಹಾಗಾಗಿ ನಾನು ಇಲ್ಲಿ ಬಂದುಬಿಟ್ಟು ಎಲ್ಲ ನಮಸ್ಕಾರ ಮಾಡಿಕೊಂಡೆ, ಮಾಡಿಕೊಂಡು ಇಲ್ಲಿ ಕುತ್ಕೊಂಡಿದ್ದೀನಿ. ಇನ್ನೇನು ಮಹಾಮಂಗಳಾರತಿ ಆಗೋ ಟೈಮು, ನಾನು ಬಂದಿರೋ ಟೈಮು. ಮತ್ತು ಮಹಾಮಂಗಳಾರತಿಗೂ ಕೂಡ ಸ್ಟಾರ್ಟ್ ಮಾಡಿದರು, ಅದನ್ನು ಹಾಗೆ ಬಿಟ್ಟು ಹೋಗಬಾರ್ದಲ್ವ, ಸೊ ಹಂಗಾಗಿ ಅಲ್ಲೇ ಸ್ವಲ್ಪ ಹೊತ್ತು ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ ಅಲ್ಲೂ ಕೂಡ ಶಿವ ಸ್ತೋತ್ರ ಶತನಾಮಾವಳಿ ಇದೆಯಲ್ಲ, ಅದನ್ನು ಹೇಳ್ಕೊಂಡು ಅದಾದಮೇಲೆ ಪ್ರದಕ್ಷಿಣೆ ಹಾಕ್ತಾಯಿದ್ದೀನಿ. ನನಗೆ ತುಂಬ ಜನ ಇದ್ದಾರಲ್ವ, ಸೊ ವಿಡಿಯೋ ಮಾಡೋದಕ್ಕೆ ಒಂದು ಸ್ವಲ್ಪ ಇರಿಸು ಮುರುಸು ಅನ್ನೋ ಥರ ಆಗಿಬಿಡ್ತು. ಯಾರಾದರೂ ಏನಾದರೂ ಅನ್ಕೋತಾರೇನೋ ಅಂತ ಈಗಲೂ ಕೂಡ ನಂಗೆ ಭಯ. ಎಲ್ಲಾದರೂ ಹೊರಗಡೆ ಹೋದಾಗ ಎಲ್ಲರೂ ಕೂಡ ಕೆಲವೊಂದು ಕೆಲವೊಬ್ಬರು ಯೂಟ್ಯೂಬರ್ಸ್ ಎಲ್ಲ ಪಾಪ ಅವರೆಲ್ಲ ಮಾಡ್ತಾರೆ ವೀಡಿಯೋಸ್ನ, ಬಟ್ ನನಗೇನಾದರೂ ಸ್ವಲ್ಪ ಭಯ ಒಂಥರ ಅನಿಸುತ್ತೆ, ತು ಯಾರಾದರೂ ನೋಡ್ತಾರೇನೋ ಏನು ಅನ್ಕೋತಾರೋ ಆ ಥರ ಅನಿಸುತ್ತೆ. ಬಟ್ ಇವಾಗೆಲ್ಲ ನಾರ್ಮಲ್, ಯೂಟ್ಯೂಬ್ ಮಾಡ್ತಾರೆ ಅಂತ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಆದರೂ ನನಗೊಂದು ರೀತಿ ಅದು ಏನೋ ಒಂದು ರೀತಿ ಅನಿಸ್ತಾ ಇರುತ್ತೆ. ನೋಡಿ, ಇವಾಗ ತುಂಬ ಬಾಯಾರಿಕೆ ಆಗ್ತಾಯಿತ್ತು, ನೀರನ್ನು ಕುಡಿದೆ. ಇದು ಸಂಜೆ ಟೈಮು, ಅಂದರೆ ಒಂದು ಎರಡು ಸಾರಿ ಎರಡು ಗಂಟೆನೋ ಮೂರು ಗಂಟೆ ಆಗ್ತಾ ಬಂದಿತ್ತು. ಆ ಟೈಮಲ್ಲಿ ಭ್ರಮರ ನನಗೆ ಡ್ರ್ಯಾಗನ್ ಫ್ರೂಟ್ ಇದೆಯಲ್ಲ ಅದರಲ್ಲಿ ನಂಗೆ ಜ್ಯೂಸ್ ಮಾಡಿಕೊಡು ಅಂತ ಹೇಳಿ ಕೇಳ್ತಾಯಿದ್ಲು. ಅವಳಿಗೆ ಫಸ್ಟ್ ಟೈಮ್ ಅವಳು ಟ್ರೈ ಮಾಡಿದ್ದು ಇವತ್ತು. ಯಾವತ್ತೂ ಕೂಡ ನಾನು ಇದನ್ನ ಜ್ಯೂಸ್ ಮಾಡೇ ಕೊಟ್ಟಿಲ್ಲ, ಹೇಗಾಗುತ್ತೋ ಏನೋ ಅನ್ನೋ ಥರ ನನಗೂ ಕೂಡ ಒಂಥರ ಅನಿಸ್ತಾ ಇತ್ತು. ಅವಳು ಇಲ್ಲ ನನಗೆ ಬೇಕೇ ಬೇಕು ಅಂತ ಹೇಳಿ, ಅದರಲ್ಲಿ ಈ ಥರ ಕಲರೆಲ್ಲ ಇದೆಯಲ್ಲ ಪಿಂಕ್ ಕಲರು, ಅವಳ ಫೇವ್ರೆಟ್ ಕಲರ್ ಪಿಂಕು. ಸೊ ಹಂಗಾಗಿ ಅವಳು ಹಣ್ಣು ತಿನ್ಬೇಕಾದ್ರೆ ಅದು ಸ್ವಲ್ಪ ಟೇಸ್ಟ್ ಅಂತ ಅಂದರೆ ಸ್ವೀಟು ಅನಿಸ್ತಾ ಇತ್ತು. ಅವಳು ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಸರಿ ನಂಗೆ ಮಾಡಿಕೊಡು ನಾನು ಕುಡಿತೀನಿ ಅಂತ ಹೇಳಿ ತುಂಬ ಹಠ ಮಾಡ್ತಾಯಿದ್ಲು. ಸರಿ ಆಯ್ತಮ್ಮ ಇನ್ನೇನು ಅಂತ ಹೇಳಿ ನಾನು ಕೂಡ ಹಣ್ಣೆಲ್ಲ ಕಟ್ ಮಾಡಿದೆ. ಅವಳು ಕೂಡ ನೋಡಿ ಇಲ್ಲಿ ನೋಡ್ತಾ ಇದ್ದಾಳೆ, ಏನೇನು ಹಾಕ್ತಾ ಇದ್ದೀನಿ ಏನಿಲ್ಲ ಅಂತ ಹೇಳಿಬಿಟ್ಟು ಅಬ್ಸರ್ವ್ ಮಾಡ್ತಾ ಇದ್ದಾಳೆ. ಮಕ್ಕಳು ಹಾಗೆ ಅಲ್ವಾ, ಅದರಲ್ಲೂ ಕೂಡ ಹೆಣ್ಮಕ್ಳು ನಾವು ಏನೇ ಕೆಲಸ ಮಾಡ್ತಾಯಿದ್ರು ತುಂಬ ಅಬ್ಸರ್ವ್ ಮಾಡ್ತಾರೆ. ಇದನ್ನು ಹೀಗೆ ಮಾಡಬೇಕಾ, ಏನಕ್ಕೆ ಮಾಡಬೇಕು ಅಂತ ಕೇಳೋದು ತುಂಬ ಕೇಳ್ತಾಳೆ, ತುಂಬ ಕ್ವಶನ್ಸ್ ಹಾಕ್ತಾಳೆ. ಅಕಸ್ಮಾತ್ ನನಗೇನಾದರೂ ಒಂದು ಸ್ವಲ್ಪ ತಲೆ ನೋಯ್ತಾ ಇದೆ ಅಂತ ಹಾಗೆ ಮಲ್ಕೊಂಡ್ರು ದಿಮ್ ತಂದಿಕ್ಕೋದು, ಏನಾದರೂ ನನಗೆ ಸ್ವಲ್ಪ ಹೆಲ್ಪ್ ಮಾಡೋದೆಲ್ಲ ಮಾಡ್ತಿರ್ತಾಳೆ. ಅದನ್ನೆಲ್ಲ ನೋಡಿದಾಗ ಅಂತ ಅನಿಸುತ್ತೆ, ಓ ಹೆಣ್ಮಕ್ಳು ಅದಕ್ಕೆ ನೋಡಪ್ಪ ಇರಬೇಕಂತ ಹೇಳೋದು ಅಂತ ಒಂದೊಂದು ಸಲ ಅನಿಸುತ್ತೆ. ಯಾಕಂದರೆ ನಮ್ಮ ಕಷ್ಟನ ನಮ್ಮ ನೋವನ್ನ ಬೇಗ ಅರ್ಥ ಮಾಡ್ಕೋತಾರೆ ಅವರು. ಗಂಡು ಮಕ್ಳು ಅರ್ಥ ಮಾಡ್ಕೊಳಲ್ಲ ಅಂತಂದೇನಿಲ್ಲ, ಅವರು ಕೂಡ ಅರ್ಥ ಮಾಡ್ಕೋತಾರೆ. ಪಾಪ ಏನಂದರೆ ಇವಾಗ ಅಜಯ್ ಮನೇಲಿ ಇರೋದಿಲ್ಲ, ಅವನು ಸ್ಕೂಲಿಗೆಲ್ಲ ಹೋಗಿರ್ತಾನಲ್ವ, ಆವಾಗ ಇವಳೇ ನನಗೆಲ್ಲ ಮಾಡೋದು. ನೋಡಿ ಇವಾಗ ಜ್ಯೂಸ್ ಕೂಡ ಆಯಿತು. ಒಂಥರ ಸ್ಮೂದಿ ಥರ ಮಾಡಿದ್ದು ನಾನು, ಫುಲ್ಲು ಲಿಕ್ವಿಡಾಗಿ ಮಾಡಲಿಲ್ಲ, ಸ್ಮೂದಿ ಥರ ಮಾಡಿದೆ. ಚೆನ್ನಾಗಿ ಬಂತು ಅಂತ ಹೇಳಿದರು ನಮ್ಮ ಮನೆಯವ್ರು ಕೂಡ, ಟೇಸ್ಟು ಚೆನ್ನಾಗಿದೆ ಅಂತ ಹೇಳಿದರು. ಇವಾಗ ಏನಂದರೆ ಹಾಗೆ ಹಾಕ್ಬೋದು ಡೈರೆಕ್ಟಾಗಿ ಗ್ಲಾಸಿಗೆ, ಬಟ್ ಏನಂದರೆ ಇವಳು ಕುಡಿಯೋದು ಕಷ್ಟ, ಹಾಗಾಗಿ ಸ್ವಲ್ಪ ಅದನ್ನು ಕ್ಲೀನಾಗಿ ಜರಡಿ ಹಿಡಿದು ಹಾಕ್ಬಿಟ್ರೆ ಅವಳು ಕುಡಿತಾಳೆ. ಹಾಗಾಗಿ ಸ್ವಲ್ಪ ಅದನ್ನು ಕ್ಲೀನಾಗಿ ಜರಡಿ ಮಾಡ್ತಾ ಇದ್ದೀನಿ ನೋಡಿ. ಸ್ವಲ್ಪ ಹಾಲನ್ನ ನೀವು ಜಾಸ್ತಿ ಹಾಕ್ಕೊಂಡ್ರೆ ಸ್ವಲ್ಪ ಲಿಕ್ವಿಡ್ ಫಾರ್ಮಲ್ಲಿ ಬರುತ್ತೆ, ಒಂದು ರೀತಿ ಜ್ಯೂಸ್ ಥರ ಇರುತ್ತೆ. ನಾನಿಲ್ಲಿ ಸ್ಮೂದಿ ಥರ ಮಾಡಿರೋದು, ತುಂಬ ತೆಳುವಾಗಿ ಮಾಡಿದರೆ ಜಾಸ್ತಿ ಆಗಿಬಿಟ್ರೆ ಅವ್ಳು ಕುಡಿಯೋದಿಲ್ಲ, ಸುಮ್ಮನೆ ವೇಸ್ಟ್ ಆಗಿಬಿಡುತ್ತಲ್ವ ಕುಡಿಲಿಲ್ಲ ಅಂದರೆ. ಇವಾಗ ನಾನು ಕೂಡ ಕುಡಿಯೋ ಹಾಗಿಲ್ಲ ಏನಿಲ್ಲ. ಅಷ್ಟೊತ್ತಿಗೆ ನಾನು ಇನ್ನೇನು ಜ್ಯೂಸ್ ಮಾಡ್ತಾಯಿದ್ನಲ್ಲ, ಅಷ್ಟೊತ್ತಿಗೆ ಅವ್ರ ಪಪ್ಪನೂ ಕೂಡ ಬಂದರು. ಏನು ಮಾಡ್ತಾಯಿದ್ದೀಯಾ ಅಂತ ಕೇಳಿದರು. ಇಲ್ಲ, ಈ ಥರ ಸ್ಮೂದಿ ಥರ ಮಾಡ್ತಾಯಿದ್ದೀನಿ ಭ್ರಮರಂಗೋಸ್ಕರ ಅಂತ ಹೇಳಿದೆ. ಸರಿ ಆಯಿತು ಅಂತ ಹೇಳಿದರು. ಫೈನಲಿ ಸ್ಮೂದಿ ರೆಡಿ ಆಯಿತು. ಹೇಗಿದೆ ಅಂತ ಹೇಳಿಬಿಟ್ಟು ಇವಾಗ ಟೇಸ್ಟ್ ಮಾಡಿಸ್ಬೇಕು. ನಮ್ಮ ಮನೆಯವ್ರು ಕೂಡ ಬಂದ್ರಲ್ವ, ಅವ್ರಿಗೂ ಕೂಡ ಟೇಸ್ಟ್ ಮಾಡೋದಕ್ಕೆ ಕೊಟ್ಟು, ಹಾಗೆ ಭ್ರಮರನ್ನು ಕೂಡ ಟೇಸ್ಟ್ ಮಾಡ್ತಾಳೆ ನೋಡಿ. ಯಾಕಂದರೆ ಅವ್ರ ಪಪ್ಪ ಬಂದರು ಅಂತ ಹೇಳಿದರೆ ಫಸ್ಟು ಅವ್ರ ಪಪ್ಪನಿಗೆ ಟೇಸ್ಟ್ ಮಾಡಿಸಿ ಅದಾದಮೇಲೆ ಅವಳು ಟೇಸ್ಟ್ ಮಾಡೋದು. ಏನೇ ತಂದರೂ ಕೂಡ, ಏನೇ ಮನೇಲಿ ಮಾಡಿದರೂ ಕೂಡ ಅವ್ರ ಪಪ್ಪಂಗೆ ತೊಗೊಂಡೋಗಿ ಕೊಟ್ಟು ಅದಾದಮೇಲೆ ಅವಳು ತೊಗೊತಾಳೆ. ಅದು ಒಂದು ರೀತಿ ಅದೇನೋ ಗೊತ್ತಿಲ್ಲ, ಮೊದಲಿಂದನೂ ಅವಳು ಹಾಗೇನೆ. ಇವಾಗ ನೋಡಿ, ಅವ್ರ ಪಪ್ಪನೇ ಕುಡ್ಸೋದಕ್ಕೆ ಹೋದ್ರೂ ಇಲ್ಲ ನೀನು ಫಸ್ಟ್ ಕುಡಿ, ನೀನು ಫಸ್ಟ್ ಕುಡಿ ಅಂತ ಹೇಳಿ ಅವ್ರ ಪಪ್ಪನಿಗೆ ಕುಡಿಸಿದ್ಲು. ಅದಾದಮೇಲೆ ಅವ್ರ ಪಪ್ಪ ಚೆನ್ನಾಗಿದೆ ಅಂತ ಹೇಳಿದ್ದಕ್ಕೆ ಸರಿ ಆಯಿತು ನಾನು ಕುಡಿತೀನಿ ಅಂತ ಹೇಳಿ ತೊಗೊಂಡು ಅವಳು ಕೂಡ ಕುಡಿದು ಹ್ಞೂ ಚೆನ್ನಾಗಿದೆ ಅಂತ ಹೇಳಿದ್ಲು. ತುಂಬ ಖುಷಿ ಆಯಿತು. ಬೆಳಗ್ಗೆ ನನಗೆ ಈ ವಿಡಿಯೋ ಎಲ್ಲ ಕ್ಲಿಯರಾಗಿ ತೋರ್ಸೋದಕ್ಕಾಗಲಿಲ್ಲ, ಹಾಗಾಗಿ ಲಾಸ್ಟಲ್ಲಿ ವಿಡಿಯೋ ಮಾಡಿದೆ. ನೋಡಿ, ಇವತ್ತಿನ ಪೂಜೆ ಈ ರೀತಿ ನಮ್ಮ ಮನೇಲಿ ಸೋಮವಾರದ ಪೂಜೆ ನಡೀತು. ಇದಕ್ಕೂ ಡಿಫ್ರೆಂಟ್ ಆಗಿರುತ್ತೆ, ಇದಕ್ಕೂ ಚೆನ್ನಾಗಿ ಪೂಜೆ ಮಾಡ್ತೀವಿ ನಾವು. ಇವತ್ತು ಇದು ಸ್ವಲ್ಪ ಇನ್ನೂ ಸಿಂಪಲ್ ಆಯಿತು ಅಂತ ಅನಿಸುತ್ತೆ. ನೆಕ್ಸ್ಟ್ ಇನ್ನು ಮತ್ತೆ ನೆಕ್ಸ್ಟ್ ವೀಕ್ಸ್ ಎಲ್ಲ ನಾನು ಇನ್ನೂ ಡಿಫ್ರೆಂಟಾಗಿ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಅದನ್ನು ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಹಾಗೆ ಫ್ರೆಂಡ್ಸ್, ಹೊಸದಾಗಿ ಚಾನಲ್ನ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಒಂದು ಚಿಕ್ಕ ಲೈಕ್ ಕೊಡಿ, ನಮಗೂ ಕೂಡ ಮೋಟಿವೇಶನ್ ಸಿಗುತ್ತೆ ನಿಮ್ಮ ಕಡೆಯಿಂದ. Thank you for watching.